ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಮಹೀಂದ್ರ ಬೊಲೆರೋ ಪಿಕಪ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಗಾಡಿ ತುಂಬಾ ಚೆನ್ನಾಗಿ ಕಂಡೀಷನಲ್ಲಿದೆ. ಬಾಡಿ ಕೂಡ ನೋಡ್ಬೋದು, ಫುಲ್ ಎಲ್ಲ ಕಂಡೀಷನಲ್ಲಿದೆ ಬಾಡಿ ಕೂಡ. ಇದು ನಮ್ಮ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಒಂದು ಇದು ಗಾಡಿಯಾಗಿದೆ. ಇದರ ಎಫ್ ಸಿ ಬಂದ್ಬಿಟ್ಟು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ, ಅಂದರೆ ಹೋದ ವರ್ಷ ಲ್ಯಾಪ್ಸ್ ಆಗಿದೆ. ಈ ಗಾಡಿ ತೊಗೊಳ್ಳೋರು ಎಫ್ ಸಿ ಮಾಡಿಸ್ಕೋಬೇಕು. ಇನ್ಸೂರೆನ್ಸನ್ನು ಒಂದು ಓನರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕು, ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವರು ಏನು ನಮಗೆ ಹೇಳಿಲ್ಲ. ಆರ್ ಸಿ ಕಾರ್ಡ್ ಕೂಡ ಅವರು ನಮಗೆ ಕಳಿಸಿದ್ದಾರೆ. ಅದನ್ನು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡ್ಕೊರಿ, ಸರಿಯಾಗಿ ನೋಡ್ಕೊಂಡು ಅವರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಇಷ್ಟ ಆದರೆ ಗಾಡಿಯನ್ನು ನೋಡಿ ನೀವು ಡೈರೆಕ್ಟಾಗಿ ಅವರ ಓನರ್ ಜೊತೆ ನೀವು ಮಾತಾಡಿ ಗಾಡಿಯನ್ನು ಪರ್ಚೇಸ್ ಮಾಡ್ಬೋದು. ಈ ಒಂದು ಗಾಡಿಯ ಬೆಲೆ ಏಳು ಲಕ್ಷದ ಐವತ್ತು ಸಾವಿರ ಹೇಳಿದ್ದಾರೆ. ಆ ಗಾಡಿಯ ಓನರ್ ನಂಬರ್ ಬಂದ್ಬಿಟ್ಟು ಇದರಲ್ಲಿ ವೀಡಿಯೋದಲ್ಲಿ ನಾನು ಹಾಕಿದ್ದೇನೆ. ನನ್ನ ನಂಬರ್ಗೆ ದಯವಿಟ್ಟು ಯಾರೂ ಕರೆ ಮಾಡಬೇಡಿ. ಆ ಒಂದು ಗಾಡಿಯ ಮಾಲಕರಿಗೆ ಓನರ್ ನಂಬರ್ಗೆ ಪ್ರತ್ಯೇಕವಾಗಿ ಅವರ ನಂಬರನ್ನು ಹಾಕಿದ್ದೀನಿ ವಿಡಿಯೋದ ಕೊನೆಯಲ್ಲಿ. ಅವರ ಒಂದು ನಂಬರ್ಗೆ ಅವರಿಗೆ ಫೋನ್ ಮಾಡಿಬಿಟ್ಟು ನೀವು ಮಾಹಿತಿಯನ್ನು ತಿಳಿದುಕೊಳ್ಳಿ ಇನ್ನು ಹೆಚ್ಚಿನದಾಗಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.